ಹಾಯ್ ಎಲ್ರಿಗೂ ನಮಸ್ಕಾರ. ಶಿವರಾಜ್ ಕುಮಾರ್ ಹೇಮಂತ್ ರಾವ್ ಕಾಂಬಿನೇಷನ್ ಸಿನಿಮಾ ಭೈರವನ ಕೊನೆ ಪಾಠ ಒಂದು ಯುನಿಕ್ ಆಗಿರುವ ಟೈಟಲ್ ಅಂತ ರೀಸೆಂಟಾಗಿ ಹೇಳಿದ್ದೆ ನಾನು. ಇವತ್ತು ಆ ಸಿನಿಮಾದಲ್ಲಿ ಶಿವಣ್ಣನ ಫಸ್ಟ್ ಲುಕ್ ರಿವೀಲ್ ಆಗಿದೆ. ಡೌಟೇ ಬೇಡ, ಈ ಸಿನಿಮಾ ಮಾತ್ರ ಬೇರೆ ಲೆವೆಲ್ಗೆ ಹೋಗುತ್ತೆ. ಟೈಟಲ್ ಮಾತ್ರ ಅಲ್ಲ, ಶಿವಣ್ಣನ ಲುಕ್ ಕೂಡ ವಿಭಿನ್ನ ಅಂತಲೇ ಹೇಳ್ಬೋದು. ಇದುವರೆಗೂ ಈ ಗೆಟಪ್ನಲ್ಲಿ ಶಿವಣ್ಣನ ನೋಡಿರ್ಲಿಕ್ಕಿಲ್ಲ ನೀವು. ಹೇಮಂತ್ ರಾವ್ ಅವರು ಕ್ಯಾರೆಕ್ಟರ್ ಡಿಸೈನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಒಂದೊಂದು ಸಿನಿಮಾಗೂ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಈ ಪ್ರಾಜೆಕ್ಟ್ ಮುಗಿದ ಮೇಲೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರಿಗೂ ಡೈರೆಕ್ಷನ್ ಮಾಡ್ತಾರೆ ಅಂತ ಸುದ್ದಿ ಇದೆ. ಒಟ್ಟಿನಲ್ಲಿ ಭೈರವನ ಕೊನೆ ಪಾಠ ಫಸ್ಟ್ ಲುಕ್ ಮಾತ್ರ ಸಖತ್ತಾಗಿದೆ. ಟೀಮ್ಗೆ ಬೆಸ್ಟ್ ವಿಶಸ್ ತಿಳಿಸ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಶಿವಣ್ಣನ ಫ್ಯಾನ್ಸ್ ಈ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.